ನಕಲಿ ಚಿನ್ನವನ್ನೇ ಅಸಲಿ ಚಿನ್ನವೆಂದು ಮಾರಾಟ ಮಾಡ್ತಿದ್ದ ಗ್ಯಾಂಗ್ ಹೆಡೆಮುರಿ ಕಟ್ಟುವಲ್ಲಿ ಹೊಸಕೋಟೆ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಭರ್ಜರಿ ಕಾರ್ಯಾಚರಣೆ ನಡೆಸಿರುವ ಹೊಸಕೋಟೆ ಪೊಲೀಸರು ಹೊಸಕೋಟೆ, ನಂದಗುಡಿ, ಶಿಡ್ಲಘಟ್ಟ ಸೇರಿದಂತೆ ಎಂಟು ಮಂದಿಗೆ ಅರವತ್ತೈದು ಲಕ್ಷ ವಂಚಿಸಿದ್ದ ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಬೆಂಗಳೂರು ಹೊರವಲಯವೇ ಇವರ ಟಾರ್ಗೆಟ್ ಏರಿಯಾಗಳಾಗಿದ್ದು, ತಾಲೂಕು ಕಚೇರಿ, ಹೋಟೆಲ್ಗಳ ಬಳಿ ತೆಲುಗು ಭಾಷೆ ಮಾತನಾಡೋರನ್ನೇ ಬಂಡವಾಳ ಮಾಡಿಕೊಂಡು ಆತ್ಮೀಯರಂತೆ ಪರಿಚಯ ಮಾಡಿಕೊಂಡು ಬಲೆಗೆ ಬೀಳಿಸುತ್ತಿದ್ದ ಗ್ಯಾಂಗ್ ಪೊಲೀಸರ ಅತಿಥಿಯಾಗಿದೆ. ಕೇರಳದಲ್ಲಿ ಕೆಲಸ ಮಾಡುವಾಗ ಕೆಲ ಚಿನ್ನಾಭರಣ ಸಿಕ್ಕಿದೆ. ಅದು ರಾಜ ಮಹಾರಾಜರ ಕಾಲದ ಚಿನ್ನದ ಹಾರ, ಈಗಿನ ಚಿನ್ನದ ರೇಟ್ಗಿಂತ ಹೆಚ್ಚು ಅಂತ ಹೇಳಿ ಈ ಗ್ಯಾಂಗ್ ಮೋಸ ಮಾಡ್ತಿತ್ತು. ಬ್ರೈನ್ ವಾಶ್ ಮಾಡಿ ಮೊಬೈಲ್ನಲ್ಲಿ ನಕಲಿ ಚಿನ್ನದ ಹಾರ ತೋರಿಸ್ತಿದ್ರು. ನಂಬಿಕೆ ಬರಲಿ ಅಂತ ಎರಡು ಅಸಲಿ ಚಿನ್ನದ ಗುಂಡುಗಳನ್ನ ತೋರಿಸ್ತಿದ್ರು. ಸರದ ತುದಿಯ ಗುಂಡುಗಳು ಅಂತ ನಂಬಿಕೆ ಬರುವಂತೆ ಚರ್ಚೆ ಮಾಡ್ತಿದ್ರು. ಎಂಟು ಕೆಜಿ ಚಿನ್ನದ ಹಾರವನ್ನ ಕಡಿಮೆ ಬೆಲೆ ಕೊಡ್ತೇವೆ ಅಂತ ಹಣ ಪಡೆದು ವಂಚನೆ ಮಾಡಲಾಗ್ತಿತ್ತು. ಮೊಬೈಲ್ನಲ್ಲೇ ನೋಡಿ ವಿಡಿಯೋ ಕಾಲ್ ಮೂಲಕ ಜಾಗ ಫಿಕ್ಸ್ ಮಾಡ್ತಿದ್ದ ಗ್ಯಾಂಗ್ ಈ ಮೂಲಕ ನಕಲಿ ಚಿನ್ನದ ಸರವನ್ನ ಅಸಲಿ ಚಿನ್ನದ ಸರ ಅಂತ ಕೊಟ್ಟು ಎಸ್ಕೇಪ್ ಆಗ್ತಿದ್ರು. ಮನೆಗೆ ಹೋಗಿ ಚಿನ್ನ ಪರಿಶೀಲಿಸಿದಾಗ ಹಣ ಕೊಟ್ಟ ವ್ಯಕ್ತಿಗಳು ಶಾಕ್ ಆಗ್ತಾ ಇದ್ರು. ಮೋಸ ಹೋದ ವಿಷಯ ಗೊತ್ತಾಗಿ ಹೊಸಕೋಟೆ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು, ಪೊಲೀಸರಿಂದ ಪ್ರಮುಖ ಆರೋಪಿ ರಾಜೇಶ್ ಸೇರಿ ನಾಲ್ವರನ್ನ ಬಂಧಿಸಲಾಗಿದೆ. ಹೊಸಕೋಟೆ ಡಿವೈಎಸ್ಪಿ ಮಲ್ಲೇಶ್, ಠಾಣಾ ಇನ್ಸ್ಪೆಕ್ಟರ್ ಗೋವಿಂದ್ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಸಿ ಆರೋಪಿಗಳನ್ನು ಬಂಧಿಸಲಾಗಿದೆ.